ಹಾರ ತಗೊಳ್ರಿ, ಹಾರ ಹಾಕಿ ಚೇಂಜ್ ಮಾಡ್ಕೊಳ್ಳಿ.
ಹ್ಞೂ
ಇದಿದ್ಯಾ? ಅಕ್ಕಿ ಇದೆಯಾ ಅದರಲ್ಲಿ?
No ma'am.
ಅಕ್ಕಿ ಇದೆಯಾ ಅದ್ರಲ್ಲಿ? ಒಂದು ನಿಮಿಷ,
ಎದ್ದೊಳ್ಬೋದಾ ಮ್ಯಾಮ್?
ಅಲ್ಲಿ
ಬೇಡಿ,
ಹಂಗಲ್ಲ ಹಂಗಲ್ಲ, ಒಂದು ನಿಮಿಷ ರೀ. ಅಕ್ಕಿ ಇಲ್ವಾ?
ಅಷ್ಟನ್ನ ಇಡ್ರಿ ಫಸ್ಟು.
ಹೆದರ್ಬೇಡಿ.
ಇಲ್ಲ ಮೇಡಮ್, ಆ ಥರ ಇಲ್ಲ.
ಇಲ್ಲ ಇಲ್ಲ, ಭಯ ಮ್ಯಾಮ್ ಸ್ವಲ್ಪ ಅವ್ರಿಗೆ.
ಹೇಳಿ, ಒಂದು ನಿಮಿಷ.
ಹ್ಞೂ, ಕೊಡು ಮೇಡಮ್, ಕೈ ಕೊಡು.
ಮುತ್ತೈದೆ ಹಾಗೆ ಯಾವಾಗೂ ಚೆನ್ನಾಗಿರ್ಬೇಕು. ಹ್ಞೂ, ನೀನು manju ಯಾವತ್ತೂ ಇದನ್ನ ಬಿಟ್ಕೊಡ್ಬಾರ್ದು, ಸರಿನಾ?
ನೋ ಮ್ಯಾಮ್,
ಅವಳು ತಾಳಿಗೆ ಇಟ್ಬಿಡಿ,
ತಾಳಿ ಇಲ್ಲ ಮ್ಯಾಮ್.
ನಾನೊಂದ್ಸಲ ಕುಂಕುಮ ಇಟ್ಬಿಡ್ಲಾ?
ಬಳೆ ಹಾಕಿ ಹೋಗಿ. ಬನ್ನಿ ಬನ್ನಿ.
ಹಾಂ, ಕಿಕ್ಕಿ ಮೇಡಮ್.
ಒಳ್ಳೇದಾಗ್ಲಿ ನಿಮ್ಗೆ leela ಅವರೇ,
Yes ma'am, thank you.
ಒಳ್ಳೇದಾಗ್ಲಿ.
ಸುಮ್ಮನೆ.
ತಗೊಳ್ರಿ, ನಿಮ್ಮ ಆಸೆ ಈಡೇರಿಸ್ತಾ ಇದೀವಿ ನಾವು ಗ್ಯಾರಂಟಿ ನ್ಯೂಸ್ ಅಲ್ಲಿ.
Thanks thanks madam,
mic ತೆಗಿ ಮಾತಾಡೆ. ಬೇಕಾ?
ತಗೊಳ್ಳಿ. ಖುಷಿನಾ?
ಖುಷಿ ಮೇಡಮ್.
ಚಾನೆಲ್ ಅಲ್ಲೇ ಮದುವೆ ಆಗ್ತಾ ಇದೀರಿ, ಯಾವ couples ಆಗಿಲ್ಲ ರೀ.
ಹೌದು ಮೇಡಮ್, ಹೌದು ಮೇಡಮ್, ತುಂಬ thanks madam.
ಹಿಸ್ಟ್ರಿ ಮಾಡ್ತಾ ಇರ, ರೆಕಾರ್ಡ್ ಮಾಡ್ತಾ ಇದ್ದೀರಾ ನೀವು.
ರೆಕಾರ್ಡ್ ಬ್ರೇಕ್.
ಆ
ಇರಿ ಇರಿ ಇರಿ.
ನನ್ ಫ್ಲೇವರು ಹೇಳಿ ಈಗ.
ಬಂದ್ಬಿಡುಲಿಲ್ಲ ಬಂದ್ಬಿಡುಲಿಲ್ಲ ಅಂದ್ರು. ಇವತ್ತು ನಂಗೆ ಗ್ಯಾರಂಟಿ ನ್ಯೂಸಲ್ಲಿ leela ಸಿಕ್ಕೇ ಬಿಟ್ಲು, ಬಂದೇ ಬಿಟ್ಲು ನಮ್ಮ leela ಅಂತ ಹೇಳಿ.
ಬಂದ್ಬಿಡೋಲಿಲ್ಲ ಬಂದ್ಬಿಡೋಲಿಲ್ಲ ಅಂದೆ, ಇವತ್ತು ನಾನು ಗ್ಯಾರಂಟಿ ನ್ಯೂಸಲ್ಲಿ ಬಂದ್ಬಿಟ್ಟಿದ್ದಾಳೆ. ಇಲ್ಲೇ ಮದುವೆ ಆಗಿ ನನ್ನ ಹೆಂಡತಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಾಳೆಹಣ್ಣು ಇಟ್ಬಿಡಿ. ಇಲ್ಲ ಅಷ್ಟೇ, ಇದು ಸೀರೆ ಇರಲಿ ಸಾಕು.
ಎತ್ಕೊಳಕ್ಕಾಗಲ್ಲ ಅಂತ ತಗೊಳ್ರಿ manju ಅವರೇ.
ಏನು ಮೇಡಮ್, ಹಣ್ಣು ಚಿಪ್ಪು ಲಾಸ್ಟಲ್ಲಿ ಕೊಡ್ತಾ ಇದ್ದೀರಾ ಮೇಡಮ್?
ಒಳ್ಳೇದಾಗ್ಲಿ ಇಬ್ರಿಗೂ, ಖುಷಿ ಖುಷಿಯಾಗಿರಿ.
Thanks madam.
ನಿಮ್ಮ Guarantee news ಕಡೆಯಿಂದ ತುಂಬ ತುಂಬ thank you ma'am.
Okay madam, thank you madam.
ಇದೊಂದು <laughs> ತುಂಬ thanks. ಯಾವತ್ತೂ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ದಿನ ಮ್ಯಾಮ್ ಮತ್ತೆ ಇದು ನನ್ನ ಲೈಫಲ್ಲಿ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಗ್ಯಾರಂಟಿ ನ್ಯೂಸ್ ಆಗಲಿ, ನಿಮ್ಮ ಗ್ಯಾರಂಟಿ ನ್ಯೂಸ್ ಆಗಲಿ, ನಿಮ್ಮ ಇನ್ ಎಂಟೈರ್ ಟೀಮ್ ಆಗಲಿ, ನಮ್ಮನ್ನು ಬಂದು ನಮ್ಗೆ ಬುದ್ಧಿವಾದ ಹೇಳಿ ನಮಗೆ ಪ್ರೋತ್ಸಾಹ ಮಾಡಿ ಇಷ್ಟೆಲ್ಲ ನೀವು ಹೇಳಿರೋದು ತುಂಬ ತುಂಬ thank you ma'am.
ಹ್ಮ್ ಹ್ಮ್
Entire team ma'am.
ನೀವು ಕೊಡ್ಸೋ ಸ್ಯಾರಿನ ನಾವೇ ಕೊಟ್ಟಿದೀವಿ. ಮನೆಗೆ ಹೋಗಿ ಇಬ್ರಿಗೂ ಹೆಂಡತಿಗೆ ಉಡ್ಸಿ ಸ್ಯಾರಿನ.
Okay madam, thanks madam.
ಇನ್ ಮುಂದಕ್ಕೆ ಹೇಳ್ತೀನಲ್ಲ, ಒಂದು ಹೊಸ ಯುದ್ಧಕ್ಕೆ ನೀವಿಬ್ರು ರೆಡಿ ಆಗ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ನಾವೆಷ್ಟೇ ಬಾಯಿ ಬಡ್ಕೊಂಡ್ರು ಶುರು ಆಗ್ತವೆ ನಿಮ್ ವಿರುದ್ಧ ವೆಪನ್ಗಳು ಬರಕ್ಕೆ. ಸೊ ಇಬ್ರು ಒಟ್ಟಿಗೆ ನಿಂತ್ಕೊಂಡು ಫೇಸ್ ಮಾಡಿ.
Okay madam, thanks madam.
ನಿಮ್ಮನ್ನು ಕರ್ಸಿದ್ದಕ್ಕೂ ಒಂದ್ ಒಳ್ಳೆ ಕುಟುಂಬ ಒಂದು ಮಾಡಿದ್ವಲ್ಲ ಅನ್ನೋ ಸಾರ್ಥಕತೆ ನಮ್ ಗ್ಯಾರಂಟಿ ನ್ಯೂಸ್ಗಿದೆ.
Yes ma'am, ನಿಮ್ಮ ಗ್ಯಾರಂಟಿ News ತುಂಬ thank
Thank you.
Thanks madam.
you ma'am. ನಮ್ಮನ್ನು ಒಂದು ಮಾಡಿದ್ದಕ್ಕೆ ತುಂಬ ತುಂಬ thanks ma'am.
ಒಳ್ಳೇದಾಗ್ಲಿ ಇಬ್ರಿಗೂ.
Madam first ನಿಮಗೆ
Sandhya madam ತುಂಬ thanks ಹೇಳ್ತೀನಿ ಮ್ಯಾಮ್.
ಅಯ್ಯೋ ಸರಿ, ಅವ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕಲ್ವಾ?
ನಿಜ. ಓಕೆ,
ಎಲ್ಲ
ಆ ಒಂದ್ ಸೆಕೆಂಡ್, ಒಂದ್ ಸಿಹಿ ತಿನ್ಸೋಣ ರೀ. ನೀವು ರೋಡಲ್ಲೆಲ್ಲ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀರಿ, ನಾವು ಸ್ಟುಡಿಯೋ ಕರ್ಸಿ ನಿಮ್ಮನ್ನ ಖಾಲಿ ಕೈಯಲ್ಲಿ ಕಳಿಸಿದ್ರೆ ಹೇಗೆ ಹೇಳಿ?
ಇಟ್ಬಿಡ್ಲ ಮ್ಯಾಮ್?
ತೆಗಿಲ್ಲ ಮೇಡಮ್,
ಆ ತೆಗೀರಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ, ಕೇಕ್ ಕಟ್ ಮಾಡಿರಂತೆ.
ಬಿತ್ತು ಮ್ಯಾಮ್.
ಈ ಬಾಕ್ಸ್ ಒಂದು ಇದನ್ನೆಲ್ಲ ಹಂಗೆ ಇಟ್ಟು ಬಳೆ ಹಾಕೊಂಬಿಡಮ್ಮ.
ಇಂದ ಹಾಕ್ರಿ ಇದು.
ಹಾಕೊಂಬಿಡು.
ನಾನು ಹಾಕೋಕ್ಕಾಗುತ್ತಾ?
ಹಾ ಹಾಕ್ರಿ.
ಏ ಹಾಕ್ರಿ,
ಹ್ಞೂ, ಹಾಕೊಂಬಿಡು ಬಳೆ ತಗೋ.
ಇಡಿ
ಹ್ಞೂ, ಹುಳಿ ಅಡಿಕೆ ಹಂಗೆ ಇಟ್ಕೊ, ಕಟ್ಕೊ ಇದ್ರಲ್ಲಿ.
ಇಟ್ಕೊಳ್ಳಮ್ಮ.
ಹ್ಞೂ, ಕಟ್ಕೊಂಬಿಡು.
ಮಂಜು ಅವರ ಏನ್ ಅನ್ನಿಸ್ತಾ ಇದೆ?
ಓ, ತುಂಬ ಖುಷಿ ಮೇಡಮ್, ತುಂಬ ಖುಷಿ ಮೇಡಮ್ ನನಗೆ.
ಎಲ್ಲದ್ರಲ್ಲೂ ರೆಕಾರ್ಡ್ ಮಾಡಿದ್ರಲ್ರಿ ನೀವು. ಆ ಒಂದ್ ಸ್ಟುಡಿಯೋದಲ್ಲಿ ಬಂದು ಮದ್ವೆ ಆಗ್ತಾ ಇದೆ.
ನಾವು ಮದ್ವೆನೂ ಈ ಥರ ಆಗಿಲ್ಲ ಮ್ಯಾಮ್.
ಹೌದಾ?
ಎಸ್ ಮ್ಯಾಮ್, ನಿಜ ನಾವು ಮನೇಲಿ ಮದುವೆ ಆಗಿದ್ದು ತುಂಬ ಖುಷಿ ಆಗ್ತಾ ಇದೆ ಮ್ಯಾಮ್. ನನ್ನ ಮದ್ವೆನೂ ಈ ಥರ ಆಗಿಲ್ಲ ಮ್ಯಾಮ್. ಒಳಗಡೆ ತಳ್ರಿ, ತಳ್ಳ
ಒಳ್ಳೇದಾಗಲಿ.
ಒಂದೆರಡೆರಡು ಹಾಕ್ರಿ ಹೋಗ್ಲಿ.
ಹಾಕ್ಬಿಡು ಹಾಕ್ಬಿಡು ಹೋಗ್ಲಿ, ಹಾಕ್ಬಿಡು. ಅವ್ರಿಗೆ ಅದೆಲ್ಲ ಬರಲ್ಲ ಮ್ಯಾಮ್ ಅವ್ರಿಗೆ.
ನೀನು ಕಲ್ಸ್ಕೊಡಮ್ಮ.
ತಗೊಳ್ಳಿ, ಮ್ಯಾಚ್ ಬಾಕ್ಸ್ ಹಾಕಿ ಮಂಜು ಮತ್ತು ಲೀಲಾ ಹೊಸ ಜೀವನ ಅಂತ ಬರ್ಸಿದೀವಿ.
ಹಚ್ಚು.
Okay, thanks madam.
ಅದು ಫೋಟೋ ಇಟ್ಕೊಳ್ಳಿ, Photo ಇಟ್ಕೊ, ಫೋಟೋ ಇಟ್ಕೊಂಬಿಡು ಮೊಬೈಲಲ್ಲಿ.
Yes ma'am.
ಇರಿ ಮಂಜಣ್ಣ, ಇದು ಕೇಕ್. ಯಾಕಮ್ಮ ಏನಾಯಿತು?
ಕಣ್ಣಿಗೆ ಬಿತ್ತು ಮ್ಯಾಮ್.
ಕಣ್ಣಿಗೆ ಬಿತ್ತು,
ಏನು ಬಿತ್ತು?
ಅದಿದು
ಈಗ ತೋರಿಸ್ಕೊ.
ಕಣ್ಣಿಗೆ ಬಿತ್ತಾ?
ಏನು ಸ್ಪಾರ್ಕಲ್ಲ?
ಹಾಂ ಮ್ಯಾಮ್.
ಹಾಂ, ತಿನ್ನು.
ಅಲ್ಲ ಅಲ್ಲ, ತಿನ್ನು ಅಂತೆ, ತಿನ್ಸು
ತಿನ್ಸ್ರಿ.
ತಿನ್ನಿಸ್ಬೇಕು ನೀನು.
ಅಂದ್ರೆ
ನಾನು ತಿನ್ನಿಸ್ಬೇಕಾ?
ಹ್ಞೂ
ತಿನ್ಸು.
ಮೂರು ತಿಂಗಳು ಉಪವಾಸ ಇವತ್ತಿಗೆ ಕೊನೆ ತಗೊಳ್ಳಿ.
ಸ್ವಲ್ಪ ತಿನ್ನಿಸು.
ನಿಮ್ಮ ಮೇಡಮಿಗೆ ತಿನ್ಸಿ ತಿನ್ಸಿ.
ಇರ್ಲಿ ಇರ್ಲಿ, ಮೇಡಮ್ಗೆ ಅವ್ರಿಗೆ ತಿನ್ಸು ಫಸ್ಟ್.
ಇಲ್ಲ ಇಲ್ಲ ತಿನ್ಸಿ ಅವ್ರಿಗೆ,
ಮೇಡಮ್ ಫಸ್ಟು ಯಾರಿಗಾನ ಆಗಲಿ ಫಸ್ಟು ಮೇಡಮೇ ಮೇಡಮ್.
ಇಲ್ಲ ಇಲ್ಲ, ಫಸ್ಟ್ ಮೇಡಮ್ ಮೇಡಮ್ ಡಯಟ್ ಅಲ್ಲಿ ಇದ್ದಾರೆ, ಅವ್ರಿಗೆ ಕೊಡಿ. ನೋ
ನನಗೆ ಅವರೇ ದೇವರಣಿ, ತುಂಬ ಆಸೆ ಮೇಡಮ್.
ಖಂಡಿತ ತಿನ್ಸಿ ಇವಾಗ.
ಮೇಡಮ್, ಮೇಡಮ್ ಡಯಟ್ ಅಲ್ಲಿ ಇದ್ದಾರೆ,
ಇಲ್ಲ ಇಲ್ಲ ತಿನ್ಸಿ ತಿನ್ಸಿ ಅವ್ರಿಗೆ,
ತಗೊಳ್ಳಿ ತಗೊಳ್ಳಿ ಮ್ಯಾಮ್.
ಒಳ್ಳೇದಾಗ್ಲಿ.
Thank you ma'am.
Madam.
Thank you.
ಚೆನ್ನಾಗಿರ್ಬೇಕು. ಹ್ಞೂ, ಆಯ್ತಾ?
ಮ್ಯಾಮ್ ಅವ್ರಿಗೆ ತಿನ್ನಿಸು.
ತಿನ್ರಿ.
ಇಲ್ಲ ಇಲ್ಲ
ಲೈಟಾಗಿ
ಹಾಂ ಮೇಡಮ್, ಫಸ್ಟು ನಿಮಗೆ ಮೇಡಮ್. ನಾನು
ಆಯ್ತು ಆಯ್ತು ತಗೊಳ್ಳಿ. ಅಯ್ಯಯ್ಯೋ, ಆನೆ ಅನ್ನಲ್ವಲ್ಲ, ಅವತ್ತು ಬಿಹೇವ್ ಮಾಡ್ಬೇಕು.
ಈ ಕಡೆ ಟಿಶ್ಯೂ ಒಂದು ಸ್ವಲ್ಪ
ಇಲ್ಲ ಮೇಡಮ್,
thank you.
ತಿನ್ಸು, ನೀನೇ ತಿನ್ಸಮ್ಮ.
ನಾನು ತಿನ್ನಿಸ್ಲೇ ಇಲ್ಲ.
ತಿನ್ರಿ ತಿಂದೆ ನಾನು.
ಇಲ್ಲಿ ಸಂಧ್ಯಾ ಮೇಡಮ್ ತಿನ್ಸು, ನೀನು ತಿನ್ನಿಸ್ಲೇ ಇಲ್ವಲ್ರಿ?
ಟಿಶ್ಯೂ ಕೊಡಿ ಮೇಡಮ್, Tissue tissue.
ಹ್ಮ್ ಏನ್ ಮಾಡ್ಬೇಕು ಅನಿಸ್ತಿದೆ ನಿಮ್ಗೀಗ?
Thank you.
ಏನು ಮಾಡೋದೇನಿಲ್ಲ ಮೇಡಮ್, ದಬ್ಕೊಂಡು ನಾನು ನಿಂತಿನ ಮನಸ್ಫೂರ್ತಿ ಹೋಯ್ತಾ ಈ ನನ್ನ ಮನೆಗೆ.
ಹಾ, ಫ್ಲೇವರ್ನ?
ನನ್ನ ಫ್ಲೇವರು ಯಾವ್ದಿದೆ
ನಾನೊಂದು ಮಾತು ಹೇಳಬೇಕು ಮ್ಯಾಮ್.
ಹಾ
ಯಾವ ಯಾವ ಗಂಡಸು ಹೆಂಡ್ತಿ ಇಷ್ಟು ತಪ್ಪು ಮಾಡಿದ್ರು ಇಷ್ಟೆಲ್ಲ ಕ್ಷಮಿಸಿ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆದರೆ ನಾನು ತಪ್ಪು ಮಾಡಿದ್ರು ಕೂಡ ಅವರು ಕರ್ಕೊಂಡು ಹೋಗ್ತಿದ್ದಾರೆ.
No, ಅಳ್ಬಾರ್ದು ಶುಕ್ರ,
ಅದಕ್ಕೆ ಒಂದು ಚಿರಋಣಿ ಮ್ಯಾಮ್.
ಅಳ್ಬಾರ್ದು.
ಅಳ್ಬೇಡ ಮೇಡಮ್.
ಆದರೂ ಎಷ್ಟೇ ಆಗಲಿ ನಾನು ಹೆಂಡ್ತಿ ನಾನು ಹೆಂಡ್ತಿನೇ ಅಂತಾರಲ್ವ. ಹ್ಞೂ.
manju ಅವರೇ, ನಾನು ಹೇಳಿದ್ನಲ್ಲ ಹಿಂದೆ ಎಲ್ಲ ಯಾಕೆ ಹೆಣ್ಮಕ್ಳೆಲ್ಲರೂ ಮದುವೆ ಆಗೋಕ್ಕಿಂತ ಮುಂಚೆ ನನಗೆ ರಾಮನಂತ ಗಂಡ ಸಿಗ್ಲಿ, ದೇ ಅಂತ ದೇವ್ರಂತ ಗಂಡ ಸಿಗ್ಲಿ ಅಂತಾರೆ. ಇನ್ ಮುಂದಕ್ಕೆ ಹೆಣ್ಮಕ್ಳು ಟ್ರೆಂಡ್ ಚೇಂಜ್ ಮಾಡ್ಕೊಂತಾರೆ, manju ಅಂತ ಗಂಡ ಸಿಗ್ಲಿ ಅಂತಾರೆ. ಆಯ್ತಾ? ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರಿ.
Thanks madam.
Guarantee ನ್ಯೂಸ್ಗೆ ನಿಜಕ್ಕೂ ಸಾರ್ಥಕ ಮನೋಭಾವ, ನಾವು ಮಾಡಿದ ಪ್ರಯತ್ನಕ್ಕೆ ಕೊನೆಗೂ ಒಂದು ಪ್ರತಿಫಲ ಸಿಕ್ತಲ್ಲ ಅಂತ. ಅಂಡ್ ನಿಮಗೂ thank you so much madam. ಒಳ್ಳೇದಾಗ್ಲಿ, ಹೋಗಿ ಬನ್ನಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.